ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಪೂರ್ವ ತಾಲೂಕು, ಕೆ ಆರ್ ಪುರಂ ಹೋಬಳಿ, ಬೆನ್ಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿನಾಲ್ಕಕ್ಕೆ ಸಂಬಂಧಪಟ್ಟ ಹಾಗೆ ದಲಿತರಿಗೆ ಮಣ್ಣು ಮುಕ್ಕಿಸಿ ದಲಿತರ ಜಾಗವನ್ನು ಕಬಳಿಸಲು ಹುನ್ನಾರ ನಡೆಸಿರುವ ಸಾಮಾನ್ಯ ವರ್ಗದ four twenty Nagaraju, four twenty Jagan, four twenty Manjunath ಮತ್ತು ಫೋರ್ ಟ್ವೆಂಟಿ ರಾಜೇಶ್ ಮತ್ತು ಭ್ರಷ್ಟ ಪೊಲೀಸ್ ಅಧಿಕಾರಿಗಳಲ್ಲಿ ಒಬ್ಬರಾದಂತಹ ಸಬ್ ಇನ್ಸ್ಪೆಕ್ಟರ್ ಹನುಮಂತ್ ಇತರರ ವಿರುದ್ಧವಾಗಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆತ್ಮೀಯ ಮಾಧ್ಯಮ ಬಂಧು ಮಿತ್ರರೇ, ಇವತ್ತು ನಾನು ತೋರಿಸ್ತಾ ಇರೋ ಜಾಗ ಇದು ನೂರ ಹದಿನಾಲ್ಕು ದಲಿತರ ಜಾಗ, ನೂರ ಹದಿನಾಲ್ಕರ ಜಾಗ ಮುನಿಸ್ವಾಮಿ ಅಲಿಯಾಸ್ ಸರ್ಕಾರಿ ಮುನಿಸ್ವಾಮಿ ಜಾಗ ಸೇರಿದ್ದು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಖರೀದಿ ಮಾಡ್ಕೊಂತವ್ರೆ ಶ್ರೀಕಂಠಯ್ಯನವ್ರ ಕಡೆಯಿಂದ. ಈ ಜಾಗನ ಕಬಳಿಸಲಿಕ್ಕೆ ಸರ್ವೆ ನಂಬರ್ ನೂರ ಹದಿನೈದು ಮತ್ತು ನೂರ ಹದಿನಾರರ ಭೂಗಳ್ಳರ ರೂವಾರಿ, ಚಾಪಕಾಗದಗಳ ಹಗರಣದ ರೂವಾರಿಯಾಗಿದ್ದಂತಹ ಕರೀಂಲಾಲ್ ತೆಲಗಿಯ ಶಿಷ್ಯನೆಂದಂತ ಹೇಳಿ ನಾಗರಾಜ್ರವರು ಇವೆರಡು ಜಾಗಗಳಿಗೆ ಡಾಕ್ಯುಮೆಂಟ್ ತಗೊಂಡು ಸುಳ್ಳು ದಾಖಲೆಗಳ ಸೃಷ್ಟಿ ಈ ಜಾಗಕ್ಕೆ ಪ್ರವೇಶ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತಗೊಂಡಿರೋ ಜಾಗನ ಇದುವರೆಗೂ ಯಾರಿಗೂ ಪರಪರೆ ಆಗಲ್ಲ. ಇದುವರೆಗೂ ಅವರ ಮಕ್ಕಳಾದಂತ ನಾರಾಯಣ ಸ್ವಾಮಿ ಇತರರ ಹೆಸರಲ್ಲೇ ಖಾತೆ ಬರ್ತಾ ಇದೆ, ಪರಭಾರೆ ಆಗಿಲ್ಲ. ಫಾರಂ ನಂಬರ್ ಫಿಫ್ಟೀನ್ ಇ ಸಿ ಅಲ್ಲಿ ಸಹ ಇದುವರೆಗೂ ಅವರ ಹೆಸರಲ್ಲೇ ಬರ್ತಾ ಇದೆ. ಇಲ್ಲಿ ಅಕ್ರಮವಾಗಿ ಅವರು ಯಾರು ನಮ್ಮ ನಾರಾಯಣ ಸ್ವಾಮಿ ಅವರ ತಂದೆ ಆದಂತ ಮುನಿಸ್ವಾಮಿರವರು ಆಕಸ್ಮಿಕವಾಗಿ ಅಪಘಾತದಲ್ಲಿ ಮರಣ ಹೊಂದಿದ್ರೆ, ಆ ಜಾಗ ಅವ್ರು ಗೊತ್ತಿದ್ರೆ ಅವ್ರು ಓಡಾಡ್ಕೊಂಡಿದ್ರೆ, ಅಲ್ಲಿ ಶೆಡ್ ಒಂದು ಅವರು ಕಟ್ಟಿದ್ರೆ ಅದನ್ನ ಧ್ವಂಸ ಮಾಡಿಬಿಟ್ಟು ಸುಳ್ಳು ದಾಖಲಾತಿಯನ್ನು ಸೃಷ್ಟಿ ಈ ಜಮೀನಿಗೆ ಅಕ್ರಮವಾಗಿ ಪ್ರವೇಶ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ನನ್ನ ದಲಿತ ಕ್ರಿಯಾ ಸಮಿತಿಯ ಸದಸ್ಯರು ಮತ್ತೆ ಸುಕುಮಾರ್ ಅವರು ಮತ್ತೆ ನನ್ನ ಸಹಪಾಠಿಗಳು ಮತ್ತೆ ಎಲ್ಲರೂ ಹೋಗಿ ಅಲ್ಲಿ ದಲಿತರಿಗೆ ನ್ಯಾಯ ಕೊಡ್ಬೇಕಂತ ಅಲ್ಲಿ ಹೋದ್ರೆ ಇದೇ ಸುಕುಮಾರ್ ಮೇಲೆ ಪೊಲೀಸರು ಹಲ್ಲೆ ಮಾಡ್ತಾರೆ.
ನಂತರ ಅವ್ರ ಮೇಲೆ ಸುಳ್ಳು ಎಫ್ I R ಹಾಕ್ತಾರೆ. ನಂತರ ನಾವು ಅಲ್ಲಿ ಜಾಗಕ್ಕೆ ಹೋಗೋದಂತ ಸಂದರ್ಭದಲ್ಲಿ ಪರಿಶೀಲನೆ ಮಾಡ್ತಾ ಇದ್ರೆ ಈ ಒಂದು ವಿಚಾರಣೆ ಗೊತ್ತಿಲ್ದಿರಕಂತ ಪೊಲೀಸ್ ಅಧಿಕಾರಿಯಾದಂತ ಹನುಮಂತು, ಮಲ್ಲೇಶು ಮತ್ತೆ ಇನ್ನೂ ಹಲವರು ಸೇರ್ಕೊಂಡು ನಮ್ಮ ಮೇಲೂ ಹಲ್ಲೆ ಮಾಡಿ ಜನಗಳ ಮುಂದೆ ಬೇಕಾಬಿಟ್ಟಿ ಜಾತಿ ನಿಂದನೆಗಳು ಮಾಡ್ತಾರೆ. ನಮ್ಮನ್ನ ಇದೇ ನಾಗರಾಜ್ರವರು ಜಾತಿ ನಿಂದನೆ ಮಾಡಿ ಅವ್ರ ಮನ ಬಂದಂತೆ ಕೆಲವು ವಸ್ತುಗಳಿಂದ ಹೊಡೆದು ನಮ್ಗೆ ಅನ್ಯಾಯ ಮಾಡ್ತಾರೆ. ಆಮೇಲೆ ನಾವು ಈ ವಿಚಾರವಾಗಿ ನಾನು ನೋಡಿ ಈಗ ಬಂದ್ರು, ಈಗ ತಾನೇ ಬಂದವರೇ ನಮ್ಮ ನಾರಾಯಣ ಸ್ವಾಮಿಯವರು, ಇವರೇ ಜಮೀನಿನ ವಾರಸುದಾರರು, ಇವ್ರದೇ ಜಮೀನು. ಈ ಜಮೀನನ್ನ ಕಬಳಿಸೋಗೋಸ್ಕರ ಇವ್ರಿಗೆ ಎಷ್ಟು ತೊಂದರೆ ಕೊಡ್ತಾರಂದ್ರೆ ಅಷ್ಟಿಷ್ಟಲ್ಲ, ನಮಗೆ ಜಾತಿನ ನಿಂದಿಸಿ ಚಪ್ಪಲಿಗಳಲ್ಲಿ ಹೊಡೆದು ಪರ್ಕಿಗಳಿಂದ ಹೊಡೆದು ನಮ್ಮನ್ನ ಹಲ್ಲೆ ಮಾಡಿಸ್ತಾರೆ. ಇದನ್ನ ಏನಾದ್ರೂ ಮಾಡಿ ನಾವು ಅವ್ರಿವ್ರ ಹತ್ರ ನಾವು ಶಾಮೀಲ್ ಮಾಡಿ ಮಾಡ್ಕೊಳಕ್ಕಾಗಲ್ಲ. ಏನಾದ್ರೂ ಮಾಡ್ಬೇಕಾದ್ರೆ ಒಬ್ಬ ಮಧ್ಯವರ್ತಿಗಳಿಂದ ಪೊಲೀಸರ ಮುಖಾಂತರ ಮಾಡ್ಕೋಣ ಅಂತೇಳಿ ಪೊಲೀಸರ ಮುಖಾಂತರ ಒಂದು ಕೋಟಿಗೆ ಡಿಮ್ಯಾಂಡ್ ಮಾಡಿಸಿ ಇಪ್ಪತ್ತೈದು ಸಾವಿರಗಳ ನಮ್ಮ ಇಪ್ಪತ್ತೈದು ಲಕ್ಷಗಳನ್ನ ತೆಗೆದುಕೊಂಡು ಇನ್ನೂ ಸ್ವಲ್ಪ ಹಣ ಕೊಡ್ಬೇಕಾಗಿತ್ತು, ವಿಳಂಬ ಮಾಡಿದಕ್ಕೆ ಅವ್ರ ಮೇಲೆ ಸುಳ್ಳು ಕೇಸ್ಗಳಾಕ್ಬಿಟ್ಟು ಪೊಲೀಸ್ಗೆ ಒನ್ ಒನ್ ಟೂಗೆ ಕರೆ ಮಾಡಿ ಈ ಜಾಗದಿಂದನೇ ಕರೆ ಮಾಡಿ ನಮ್ಮ ಮುಂದೆನೆ ಪೊಲೀಸರನ್ನು ಕರೆಸ್ಕೊಂಡು ಹದಿನೈದರಿಂದ ಇಪ್ಪತ್ತು ಮಂದಿ ಪೊಲೀಸರು ಬಂದು ದಲಿತರ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ನಿಮ್ಗೆ ನಾವೇನ ಅನ್ಯಾಯ ಮಾಡಿದ್ವಾ? ಇಲ್ಲ ಏನಾದ್ರು ವಿಚಾರ ಇದು ಮಾಡಿದ್ವಾ? ನನ್ನ ಮುಂದೆ ನನ್ನ ಸಂಘಟನೆ ಕಾರ್ಯಕರ್ತೆ ನೀವು ಮನದಂತೆ ಹೊಡೆದು ಅವ್ರ ಮೇಲೆ ಹಲ್ಲೆ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ಪೊಲೀಸ್ ಅಧಿಕಾರಿಗಳೇ? ನಿಮ್ಗೆ ಯಾರು ನಿಮ್ಗೆ ಅಧಿಕಾರ ಕೊಟ್ಟವರು? ಅದನ್ನ ನೀವು ಹೊಡೆದಿರೋದು, ನೀವೆಲ್ಲಿ ಮಾಡೋದು, ಪ್ರತಿಯೊಂದು ಆಡಿಯೋ ಇದೆ, ವಿಡಿಯೋ ಇದೆ, ಎಲ್ಲವನ್ನು ನಾವು ಇದು ಮಾಡ್ತೀವಿ. ಏನ್ ಮಾಡ್ಬೇಕಂತ ವ್ಯವಸ್ಥಿತ ನಾವು ಮಾಡ್ತೀವಿ. ಮೊನ್ನೆ ನಾವು ಐದನೇ ತಾರೀಕು ಮಾಧ್ಯಮ ಮುಖಾಂತರ ಎಲ್ಲಾ ವಿಚಾರಗಳನ್ನು ಪ್ರಚಾರ ಆಗಿದೆ. ಈಗ ಆಲ್ರೆಡಿ ನನಗೆ ಸುಮಾರು ಹೈಯರ್ ಆಫೀಸರ್ಗಳು ಫೋನ್ ಮಾಡಿದ್ರೆ ಏನು ಏನು ಅವ್ರಿಗೆ ಆಶ್ಚರ್ಯ ಆಗ್ತಾ ಇದೆ, ಮುನ್ರಾಜ್ ಅವ್ರಿಗೆ ಅವ್ರ ಮೇಲೆ ಹಲ್ಲೆ ಮಾಡಿದ್ರ ಹಲ್ಲೆ ಮಾಡಿದ್ರ ಅಂತ. ನಾವು ಒಬ್ಬ ಮಾಧ್ಯಮದವರಾಗಿ, ಸಂಘಟನೆ ಹೋರಾಟಗಾರರಾಗಿ, ದಲಿತ ಪರವಾಗಿ ಹೋರಾಟಗಳನ್ನು ಮಾಡ್ಕೊಂತ ಬಂದು ಪಾಪ ನೊಂದಂತ ಕುಟುಂಬಸ್ಥರಿಗೆ ನಾವು ನ್ಯಾಯ ಕೊಡ್ಬೇಕು ಅಲ್ಲಿ ಹೋದ್ರೆ ಆ ದಲಿತರ ಮೇಲೆ ಹಿಡ್ಕೊಂಡು ಹೊಡಿತೀರಲ್ಲ ಪೊಲೀಸ್ ಅಧಿಕಾರಿಗಳೇ, ನೀವೇನಾದ್ರೂ ಅಂದಾಗಿದ್ರೆ ನೀವು ಡ್ರೆಸ್ಗಳನ್ನು ಬಿಚ್ಚಿ ಈಚೆ ಕಡೆ ಪೊಲೀಸ್ ಅಧಿಕಾರಿಗಳು ಬಂದು ಬೇರೆಯವ್ರ ಮೇಲೆ ಹಲ್ಲೆ ಮಾಡಿ ನೋಡೋಣ. ಯಾಕಂದ್ರೆ ಇದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಇದೆ. ಪೊಲೀಸ್ ಅಧಿಕಾರಿಗಳನ್ನ ನಮ್ಗೆ ಬಹಳ ಸಂತೋಷ ಇದೆ. ರಕ್ಷಣಾ ಅಧಿಕಾರಿಗಳು ಅವ್ರ ಮೇಲೆ ನಾವ್ ಇದ್ ಮಾಡಕ್ಕಾಗುತ್ತಾ? ನಾವೇನನ್ನ ಅಪ್ಪಿತಪ್ಪಿ ಏನಾದ್ರೂ ನಿಮ್ಮನ್ನ ಟಚ್ ಮಾಡಿದ್ರೆ ನೀವು ನಮ್ಮನ್ನು ಬಿಡ್ತಾ ಇದ್ರಾ? ತ್ರೀ ಫಿಫ್ಟಿ ತ್ರೀ ಕೇಸ್ ಹಾಕಿ ಜೈಲ್ಗೆ ಒಳಗಡೆ ಹಾಕ್ತಾ ಇದ್ರಿ. ಇವತ್ತು ನಮ್ಮ ಮೇಲೆ ನೀವು ಹಲ್ಲೆ ಮಾಡಿದ್ರಲ್ಲ, ಕಾನೂನು ಹೊಡಿದ್ರಲ್ಲ, ನಿಮ್ಮ ಮೇಲೆ ಯಾಕೆ ನಾವು ಅಟ್ರಾಸಿಟಿ ಕೇಸ್ ಹಾಕ್ಬಾರ್ದು? ಇದೊಂದು ಮೇಲಿನ ಅಧಿಕಾರಿಗಳಿಗೆ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀನಿ. ಕೆಲವು ಅಧಿಕಾರಿಗಳು ನನ್ನ ಸೂಚನೆ ಕೊಟ್ಟಿದ್ದಾರೆ, ಮುನ್ರಾಜರೇ ಬನ್ನಿ, ಅದೇನಿದ್ರೆ ನಾನು ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ರೆ ನಾವು ಈ ಹೋರಾಟ ಮುಗಿಸಿ ವ್ಯವಸ್ಥಿತವಾಗಿ ಏನ್ ಮಾಡ್ಬೇಕು ಮಾಡೋಣ. ಈಗ ನಮ್ಮ ಬೇಕಾದಂತ ಇಲ್ಲಿ ಪೊಲೀಸ್ ಅಧಿಕಾರಿಗಳು ನಮ್ಗೆ ಇಲ್ಲಿ ಓಡಾಟ ಮಾಡೋದಕ್ಕೆ ನಮ್ಗೆ ರಕ್ಷಣೆ ಕೊಟ್ಟು ಅನುಮತಿ ಕೊಟ್ಟಿದ್ದಾರೆ. ನಾವು ಬೃಹತ್ ಟಮಟೆ ಚಳವಳಿ ನಂಬ್ಕೊಂಡಿದ್ದೀವಿ. ಈ ಪಕ್ಕದಲ್ಲಿ ಶಾಲೆ ಇದೆ, ಸ್ವಲ್ಪ ಡಿಸ್ಟರ್ಬ್ ಆಗ್ತದೆ ಅನ್ನೋದಕ್ಕೋಸ್ಕರ, ಯಾಕಂದ್ರೆ ಯಾರಿಗೇನು ಸಿಕ್ಕಿಲ್ಲ ಅಂದ್ರೆ ವಿದ್ಯೆ ಸಿಗ್ಬೇಕು ನಮ್ಗೆ. ವಿದ್ಯೆಗೋಸ್ಕರ ನಾವು ಪೊಲೀಸ್ ಅಧಿಕಾರಿಗಳಿಗೆ ನಾನು ಅವ್ರ ಮುಖಾಂತರ ನಾವು ಸ್ಪಂದಿಸಿ ಎಷ್ಟು ಬೇಗ ನಾವು ಅಷ್ಟು ವ್ಯವಸ್ಥಿತ ಮಾಡೋಣ. ಹೋರಾಟ ನಿಲ್ ನಮ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಅಂತೂ ನಿಲ್ಲಲ್ಲ. ಈ ಒಂದು ವಿಚಾರನ ಎಲ್ಲ ಸ್ಟೇಷನ್ಗಳು ಮುಟ್ಟ ಗಂಟ, ಎಲ್ಲ ರಾಜಕಾರಣಿಗಳು ಮುಟ್ಟೋವರ್ ಗಂಟ, ಪ್ರತಿಯೊಬ್ಬ ದಲಿತ ನಾಯಕರುಗಳು ಮುಟ್ಟೋವರೆಗೂ ಪ್ರಚಾರ ಮಾಡ್ಬೇಕಂತ ಹೇಳಿ ನಾನು ಈ ಹೋರಾಟದ ಮೂಲಕ ನಾನು ಮಾಧ್ಯಮವರಿಗೆ ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಇನ್ನೊಂದು ಸಾರಿ ಇನ್ನೊಂದು ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ದಲಿತರ ಒಂದ್ ಮೇಲೆ ಅನ್ಯಾಯ ಮಾಡಕ್ ಹೋಗಬಾರ್ದು. ದಲಿತರಿಗೆ ಏನಾದ್ರೂ ಅಲ್ಲೆಗಿಲ್ಲೆ ಮಾಡ್ದಂದ್ರೆ ಏನೇ ಕಾನೂನು ಇದ್ರೂ ಸಹ ಹೋರಾಟಕ್ಕೆ ನಾವು ಹಿಂಜರಿಯಲ್ಲ. ಯಾರು ನಮ್ಗೆ ಮೇಲೆ ಹಲ್ಲೆ ಮಾಡಿದಾರೋ ಅವ್ರ ಮನೆ ಮುಂದೆನೆ ನಾವು ಹೋರಾಟ ಮಾಡಕ್ ಸಿದ್ಧ ಮಾಡಿರ್ತೀವಿ. ಆದ್ರೂ ಸಹ ನಮ್ಮ ಮೇಲೆ ಕಾನೂನು ಪರವಾಗಿ ಕೇಸ್ಗಳಾದ್ರೂ ಸಹ ನ್ಯಾಯಕ್ಕಾಗಿ ನಾವು ಕೇಸ್ಗಳು ಹಾಕ್ತೀವಿ. ಈಗ ಏನೇನೋ ನಮ್ಮ ಮೇಲೆ ಕೇಸ್ಗಳು ಹಾಕಿದ್ದೀರೋ ಅವೆಲ್ಲ ವಾಪಸ್ ತಗೊಬೇಕು, ಇಲ್ಲಾಂದ್ರೆ ನಾವು ನಿಮ್ಮನ್ನು ಬಿಡಲ್ಲ. ಇನ್ನು ನಾವು ಏನ್ ಹನ್ನೊಂದು ಹನ್ನೊಂದಕ್ಕೆ ಒಂದು ಹೋರಾಟವನ್ನ ಮೂಲಕ ನಾವು ಜಿಲ್ಲಾಧಿಕಾರಿಗಳ ಒಂದು ಮೀಟಿಂಗ್ ಕರೆದು ಇಮಿಡಿಯೇಟ್ಲಿ ಸರ್ವೆ ಆಗಬೇಕು. ನಾವು ನಿಮ್ಮ ಜಮೀನಿಗೆ ನಾವು ಬರ್ತಾ ಇಲ್ಲ ಸ್ವಾಮಿ, ನಮಗೆ ನೂರ ಹದಿನಾಲ್ಕು ಏನಿದೆ ನಮ್ಗೆ ಅದು ಕೊಡಿ, ನೂರ ಹದಿನಾಲ್ಕು ಬರೆದು ಯಾರಿದೆ ನೀವು ತಗೊಳ್ಳಿ, ನೂರ ಹದಿನೈದು ತಗೊಳ್ಳಿ, ನೂರ ಹದಿನಾರು ನೀವು ತಗೊಳ್ಳಿ, ನಾವು ನಿಮ್ಮದು ಬರಲ್ಲ. ನಮ್ಮ ದಲಿತರಿಗೆ ನೀವು ಅನ್ಯಾಯ ಮಾಡಿದ್ರಿಂದ ನಿಮ್ಮ ವಿಚಾರವಾಗಿ ಈ ಹೋರಾಟದ ಮೂಲಕ ನಾರಾಯಣ ಸ್ವಾಮಿ ಅವರ ಪರವಾಗಿ ಒಂದು ದೂರನ್ನು ಪಡೆದು ಅಕ್ರಮವಾಗಿ ಯಾರು ಪ್ರವೇಶ ಮಾಡಿದಾರೆ ಅವ್ರ ಮುಂದೆ ಒಂದು ಆರ್ಟಿಕಲ್ ನೈನ್ಟೀನ್ ಏಯ್ಟಿ ನೈನ್ ತಿದ್ದುಪಡಿ ಇನ್ನೂರ ಹದಿನೈದರ ಪ್ರಕಾರ ಅಟ್ರಾಸಿಟಿ ಕೇಸ್ ದಾಖಲಾಗಬೇಕು. ಆಮೇಲೆ ನಮ್ಮ ಮೇಲೆ ಹಲ್ಲೆ ಆಗಿರೋದಕ್ಕೆ ನಾವು ಇವತ್ತು ನಾಳೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಯಾಕಂದ್ರೆ ಕೊಟ್ಟಾಕೋದ್ರೆ ನಮ್ಮನೇಲಿ ಪೊಲೀಸರು ಹೊಡೆದಾಕ್ತಾರೆ ಅಂತ ಅವ್ರು ದಿಗಿಬಿದ್ದು ನಾವು ಕೊಡಕ್ ಹೋಗ್ಲಿಲ್ಲ. ಈಗ ನಾವು ಅಧಿಕಾರಿಗಳ ಸಮ್ಮುಖದಲ್ಲಿ ನಾವು ದೂರನ್ನು ಕೊಡ್ತೀವಿ. ಅದು ಎಫ್ ಐ ಆರ್ ಆಗಬೇಕು. ಇವ್ರಿದ್ವಾಗಿ ಏನಿದ್ ಮಾಡೋ ಅದೊಂದು ಎಫ್ ಐ ಆರ್ ಆಗಬೇಕು. ನನ್ನ ಸಮಿತಿಯ ಕಾರ್ಯಕರ್ತರ ಮೇಲೆ ಏನ್ ಹಲ್ಲೆ ಮಾಡಿದಾರೋ ಆ ಪೊಲೀಸವ್ರನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ಬೇಕು. ಮಾಡೋ ಗಂಟ ನಾವು ಬಿಡಲ್ಲ. ಈ ಒಂದು ವಿಚಾರದಲ್ಲಿ ವ್ಯವಸ್ಥಿತವಾಗಬೇಕು. ಇದೇ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಮ್ಮ ಮೇಲೆ ಇದೇ ರೀತಿ ಈ ಜಮೀನು ವ್ಯಾಜ್ಯಗಳಲ್ಲಿ ಗಲಾಟೆ ಮಾಡಲು ನಮ್ಮ ಮೇಲೆ ಅಕ್ರಮಗಳು ತೋರಿಸಿದಂತ T N Krishnappa S P ರವರನ್ನು ನಾನೇ ಲೋಕಾಯುಕ್ತವಾಗಿ ಜೈಲ್ ಕಟ್ಟಿ ಸಸ್ಪೆಂಡ್ ಮಾಡಿಸಿದ್ದೀರಿ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆನೆ. ಇದನ್ನು ಗೆಲ್ಬರ್ಬೇಕು ಮಾದೇವಪುರ ಪೊಲೀಸ್ ಅಧಿಕಾರಿಗಳಿಗೆ. ಈಗ ಪುನಃ ನಾಲ್ಕು ಜನ ಆಗ್ಲೇಬೇಕು. ಆಗ ಅವರು ನಮ್ಮ ಹೋರಾಟ ನಿಲ್ಲಲ್ಲ. ನನ್ನ ದಲಿತರಿಗೆ ನ್ಯಾಯ ಸಿಗೋವರೆಗೂ ನನ್ನ ಹೋರಾಟ ಇದ್ದೇ ಇರ್ತದೆ. ಈ ಒಂದು ಹೋರಾಟಕ್ಕೆ ಪ್ರತಿಯೊಬ್ಬರು ನನ್ನ ಸಂಘಟನೆ ಕಾರ್ಯಕರ್ತರು ಬಂದು ಬಹಳ ಯಶಸ್ವಿಯಾಗಿ ಹೋರಾಟವನ್ನು ಯಶಸ್ವಿ ಮಾಡ್ತಾ ಇದ್ದೀರಾ. ಈ ಒಂದು ದಲಿತರಿಗೆ ಸಹಾಯ ಮಾಡಲು ಬಂದಂತ ನಮ್ಮ ಶಿವಪ್ರಕಾಶ್ ಎಂಬ ಒಬ್ಬ ಕಾರ್ಯಕರ್ತರನ್ನ ಏನು ಮನ ಬಂದಂತೆ ಹೊಡೆದು ಎಳ್ಕೊಂಡು ಹೋಗಿ ಅವ್ರನ್ನ ಮೂಲೆ ಗುಂಪು ಮಾಡಿ ಅವ್ರನ್ನ ಕರ್ಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಮಾಡ್ತೀರಾ. ಬೇರೆ ಒಂದು ಕೇಸ್ ತಗೊಂಡೋಗಿದ್ದೀವಿ, ಅಲ್ಲಿ ನಿಲ್ಸ್ತೀರಾ. ಅವ್ರು ಚೀಮಾರಿ ಹಾಕಿ ನಿಮ್ಗೆ ಕಳಿಸಿದ್ರಲ್ಲ ನ್ಯಾಯಾಧೀಶರು, ಪೊಲೀಸರು ನಿಮ್ಗೆ ನಾಚಿಕೆ ಹಾಕಲ್ಲ ಯಾವ ಕೇಸ್ ಹಾಕ್ಬೇಕಂತೇಳಿ. ಆ ಎ ಸಿ ಪಿ ಅವ್ರಿಗೆ ನಾನು ಸಂಜೆ ಫೋನ್ ಮಾಡಿ ಮಾತಾಡಿದ್ರೆ ಅವ್ರು ಏನ್ ಹೇಳ್ತಾರೆ ನಮ್ಗೆ, ಏನ್ರಿ ಪಟಾಕಿ ಹೊಡಿತಾರಲ್ರಿ ಅಂತ ಹೇಳಿದ್ರೆ, ನಾನೊಬ್ಬ ರಾಷ್ಟ್ರೀಯ ನಾಯಕನಾಗಿ, ಒಬ್ಬ ದಲಿತ ಮುಖಂಡರಾಗಿ ನಾನಲ್ಲಿ ಹೋಗಿದ್ದಕ್ಕೆ ನನ್ನ ಸ್ವಾಗತ ಕೋರಕ್ ಪಟಾಕಿ ಹೊಡೆದವರು ಬಿಟ್ಟು ದಲಿತರ ವಿರುದ್ಧವಾಗಿ ಇನ್ನೊಬ್ಬ ನಾಗರಾಜ ವಿರುದ್ಧವಾಗಿ ಪಟಾಕಿ ಹೊಡೆದಿಲ್ಲ, ಪೊಲೀಸರು ವಿರುದ್ಧ ಪಟಾಕಿ ಹೊಡೆದಿಲ್ಲ. ಏನು ಅವ್ರು ನನ್ನ ನನ್ನ ಸ್ವಾಗತ ಕೋರಕ್ಕೆ ಇದು ಮಾಡಿದ್ದಾರೆ. ಅದಕ್ಕೆ ನೀವು ಅದು ದೊಡ್ಡದಾಗಿ ಇದು ಮಾಡ್ಕೊಂಡ್ಬಿಟ್ಟು ನೀವು ಒಂದು ಆದೇಶ ಮಾಡಿ ನೀವು ಪೊಲೀಸರ ಕೈಯಲ್ಲಿ ಹೊಡೆಸಿರೋದ್ರಿಂದ ನೀವು ಅಲ್ಲಿ ಇರಬಾರ್ದು, ಇಮಿಡಿಯೇಟ್ಲಿ ವರ್ಗಾವಣೆ ಆಗ್ಬೇಕು. ಈ ನೀವು ಅಲ್ಲಿ ಹೋಗಂಡ ನಾವು ಬಿಟ್ರೆ ನಾವು ದಲಿತರೆಲ್ಲ ಇವತ್ತು ನಾನು ಮಾಧ್ಯಮದ ಮುಂದೆ ಅವ್ರಿಗೆ ಒಂದು ವಿಷಯ ಮುಡಿಸ್ತಾ ಇದ್ದೇನೆ. ಯಾಕಂದ್ರೆ ನೀವು ಇರಬಾರ್ದು ಅಲ್ಲಿ. ಯಾಕಂದ್ರೆ ನಿಮ್ಗೆ ಯಾರು ಸಿವಿಲ್ ಸರ್ ನಿಮ್ಗೆ ಹೋಗಕ್ಕೆ ಆದೇಶ ಮಾಡಿದ್ದು ಯಾರು? ನೀವು ಮಹಾರಾಷ್ಟ್ರ ಮತದಾನ ಹಾಕ್ಬೇಕಾ ಇಲ್ಲ ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗ್ಬೇಕಾ ಅಂತದೇನಿದ್ರೆ, ಈಗ ಅಮಿತಾಬ್ ಬಚ್ಚನ್ ಮತ್ತು ರಜನಿಕಾಂತ್ ಒಂದು ಪಿಕ್ಚರ್ ತೆಗೆದವ್ರೆ ಪೊಲೀಸ್ ಅಧಿಕಾರಿ, ಅದು ನೋಡ್ಬಿಟ್ಟು ನೀವು ಕಲೀರಿ. ನೋಡ್ರಿ, ಆ ಪಿಕ್ಚರ್ ನೋಡ್ಬಿಟ್ಟು ಯಾರು ಯಾವ ತರ ಮಾಡ್ಬೇಕಂತ ನೋಡ್ರಿ, ಆ ಸಿನಿಮಾ ನೋಡ್ರಿ ನೀವು. ಯಾಕಂದ್ರೆ ಒಂದು ಒಬ್ಬರ ಮೇಲೆ ಹಲ್ಲೆ ಮಾಡೋದು ಯಾವ ತರ ಖಂಡನೆ ಆಗುತ್ತೆ, ಏನ್ ತಪ್ಪಾಗುತ್ತೆ. Article nineteen sixty four, article nineteen thirty two Baba Saheb Ambedkar ಅವರು ಮತದಾನ ಕೊಟ್ಟು, revenue act article nineteen ninety three panchayat act nineteen sixty four ಕಂದಾಯ ಇಲಾಖೆ ಆಕ್ಟ್ ಎಲ್ಲ ಆಕ್ಟ್ ಅಧ್ಯಯನ ಮಾಡಿದ್ರೆ ನೀವು I P C section ಈಗ ಬಂದಿರೋದೆಲ್ಲ ಹೊಸ ಕಾನೂನುಗಳನ್ನು ನೀವು ಓದ್ಕೊಳಕ್ಕೆ ಬರಲ್ಲ ನಿಮ್ಗೆ. ಹಳೆ ಇದನ್ನೇ ತಗೊಂಡೋಗಿ ತಿದ್ದುಪಡಿ ಮಾಡಿ ಕಳ್ತನದಾಗ ಹೋಗ್ಬಿಟ್ಟು ಕಾಪಿಗಳು ಹೊಡೆದು ಬಿಟ್ಟು ನಿಮ್ ಜೀವನ ಮಾಡ್ಕೊಳಕ್ ಬಂದು ಅಧಿಕಾರಿಗಳಿಗೆ ಆಗಿ ಬರ್ತೀರಾ? ನಿಮ್ ಸರ್ಕಾರ ಸಂಬಳ ಕೊಡಲ್ಲನ್ರಿ? ಎಂತೆಂತ ಅಧಿಕಾರಿಗಳಿದ್ದಾರೆ ನಮ್ ಜೊತೆಯಲ್ಲಿ, ಎಂತೆಂತ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಎಂ ಸಿ ನಾರಾಯಣಗೌಡರಿಂದ ಹಿಡ್ಕೊಂಡು ನಮ್ಮ ಭೀಮಾಶಂಕರ್ ಅವರಿಂದ ಹಿಡ್ಕೊಂಡು ಮತ್ತೆ ಎಷ್ಟು ಜನ ಬೇಕ್ರಿ? ಎಂ ಆರ್ ಪೂಜಾರ್ ಅಂತ ಅಂದ್ರೆ I P S ಆಫೀಸರ್ಗೆ ಎಂತ ಅಧಿಕಾರಿಗಳಿದ್ದಾರೆ. ಈಗ ನಮ್ಗೆ ಇಲ್ಲಿ ಮಾರುತಿ ಸಾಹೇಬರು ಸರ್ಕಾರಿ ಇನ್ಸ್ಪೆಕ್ಟರ್ ಇದ್ದಾರೆ. ನಾವು ಬಂದು ಕೂಡ ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ನಮ್ಮ ಮಹಾದೇವ ಸ್ವಾಮಿ ಇರ್ಬೋದು, ಆಮೇಲೆ ನಮ್ಮ ಚರಣ್ ಸರ್ ಇಂಟೆಲಿಜೆನ್ಸ್ ಆಫೀಸರ್ ಇರ್ಬೋದು, ಎಂತ ಅಧಿಕಾರಿಗಳು ನಮ್ಗೆ ಗೌರವ ಕೊಡೋದು. ಜ್ಯೋತಿ ಬೇಗೇಶ್ ಮುಂಚೆ ಸಾಹೇಬರು, ಆಮೇಲೆ ಈ ಸುಮಾರು ಜನ ನಾವು ಹೇಳ್ಕೊಂಬಾರ್ದು ಅಷ್ಟು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ನನ್ನ ಹೋರಾಟ ಪ್ರಾರಂಭ ಆಗಿದ್ರು. ಇತಿಹಾಸದಲ್ಲಿ ನನ್ನ ಜೀವನದಲ್ಲಿ ಒಂದೇ ಒಂದು ಕೆಟ್ಟದಿದ್ದು ಹೋಗಿಲ್ಲ. ನ್ಯಾಯಕ್ಕಾಗಿ ಹೋರಾಟ ಮಾಡೋದ್ಮೇಲೆ ನೀವು ಹಲ್ಲೆ ಮಾಡ್ತೀರಂದ್ರೆ ನಿಮ್ಗೆ ಎಷ್ಟು ನಿಮ್ಗೆ ಅಧಿಕಾರ ಇರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನ ನಮ್ಗೆ ಕೊಟ್ಟೋದು ಅಧಿಕಾರ. ದಯವಿಟ್ಟು ಅದು ಆಗ್ಬಾರ್ದು. ನಮ್ಮ ನಾರಾಯಣ ಸ್ವಾಮಿ ಅವ್ರಿಗೆ ಏನು ಅನ್ಯಾಯ ಆಗಿದ್ದೋ ಅನ್ಯಾಯಕ್ಕೆ ನಾವು ವಿರುದ್ಧವಾಗಿ ಹೋಗ್ತೀವಿ. ಇಮಿಡಿಯೇಟ್ಲಿ ಈ ಒಂದು ಮನವಿ ತಗೊಳ್ಳೋದಕ್ಕೆ ನಮ್ಮ ಸಮಾಜ ಕಲ್ಯಾಣ ಕಮಿಷನರ್ ಬರ್ತಾರೆ, ಇಲ್ಲೇ ಬಂದು ಮನವಿ ತಗೊಂಡು ಹೋಗ್ತಾರೆ. ನಮ್ಮ ಅಹವಾಲುಗಳನ್ನ ನಾವು ವ್ಯವಸ್ಥಿತವಾಗಿ ಇನ್ನು ಕಾರ್ಯಕ್ರಮ ಇರ್ತಾರೆ, ಇಂಚಿಂಚುವಾಗಿ ವ್ಯವಸ್ಥಿತವಾಗಿ ಮಾತಾಡ್ತೀವಿ. ಇವತ್ತೇನು ಮಾಧ್ಯಮವರ ಮುಂದೆ ನಾನು ಒಂದು ಬೈಟ್ ಕೊಡ್ಬೇಕಂತ ನಾವು ಬಂದಿದ್ವು, ಆ ಬೈಟನ್ನು ಕೊಟ್ಟಿದ್ದೀವಿ. ಈ ಒಂದು ವಿಚಾರನ ಎಲ್ಲ ಪ್ರಚಾರ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ದಲಿತರಿಗೆ ನ್ಯಾಯ ಕೊಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ಬಂದಿರತಕ್ಕಂಥ ಎಲ್ಲರಿಗೂ ನ್ಯಾಯ ಸಿಕ್ಕಿ. ಪ್ರತಿಯೊಬ್ಬರು ಅಂಬೇಡ್ಕರ್ ಅಂದ್ರೆ ವಿಚಾರ ಇದೆ. ಮೂವತ್ತಾರು ಇಲಾಖೆ ರಾಜ್ಯ ಸರ್ಕಾರ ಅಧಿಕಾರ ಇದೆ, ಅರವತ್ತಾರು ಇಲಾಖೆ ಸೆಂಟ್ರಲ್ ಇಲಾಖೆ ಅಧಿಕಾರಿಗಳಿದೆ. ಅದನ್ನ ದುರುಪಯೋಗ ಪಡಿಸ್ಕೊಬೇಡ್ರಿ ಅಂತ ಹೇಳುತ್ತಾ ಮಾಧ್ಯಮಗಳ ಮುಂದೆ ನಾನು ಈ ಒಂದು ವಿಚಾರನ ಪ್ರಚಾರ ಮಾಡೋದಕ್ಕೆ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತಾ ನಮ್ಮ ದಲಿತರಿಗೆ ನ್ಯಾಯ ಸಿಗಲಿ. ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಹಾಗೂ ನಮ್ಮ.